ನಮ್ಮ ಗ್ರಾಮದ ಆರಾಧ್ಯ ದೈವನಾದಂತ ನಂದಿ ಅವತಾರಿ ಪುರುಷನಾದಂತ ಶ್ರೀ ಬಸವೇಶ್ವರನ ಪಾದ ಕಮಲಗಳಿಗೆ ಎನ್ನ ಹಣೆಯನ್ನು ಮುಡಿದು ಇವತ್ತಿನ ದಿವಸ
ಸಾಮಿ ಬಿಟ್ಟು ಚುರಂದ
ಗ್ರಾಮ ಪಂಚಾಯಿತಿ ಹಿರೇಗುರುಬಾಳದಲ್ಲಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇದೀಗ ತಾನೇ ಈಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಶಾನುಬಾಯಿ ಸಿದ್ದಪ್ಪ ಚವಾಣಿಯವರು ನೆರವೇರಿಸಿಕೊಟ್ರು. ಅವರು ಈ ಒಂದು ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದ ಮಕ್ಕಳಿಂದ ಇದೀಗ ತಾನೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ತಾವು ವಹಿಸಿಕೊಳ್ಳುವಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂಥ ಶ್ರೀ ಸೋಮಸಿಂಗಣ್ಣ ಲವಾಣಿ ಇವರು ಸಹ ಮುಖ್ಯ ಅತಿಥಿ ಸ್ಥಾನ ವಹಿಸುವಂತವರಲ್ಲಿ ಕೇಳ್ಕೊತಾ ಇದ್ದೇನೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಶ್ರೀ ಬಸವೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಜಿ ವಿ ಮಠ್ ಗುರುಗಳು ಸಹ ಈ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸುವಂತ ಕೇಳ್ಕೊತಾ ಇದ್ದೇನೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತ ಶ್ರೀ ಅರಮನಿ ಸಾಹೇಬರಿಗೂ ಸಹ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳುವಂತ ಕೇಳ್ಕೊತಾ ಇದ್ದೇನೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಶ್ರೀ ಬಸವೇಶ್ವರ ಪ್ರೌಢಶಾಲೆಯ ಅಧ್ಯಕ್ಷೀಯರಾದಂತ ಶ್ರೀಮತಿ ಲಕ್ಷ್ಮೀಬಾಯಿ ಪಿ ನಾಯ್ಕ್ ಇವರು ಸಹ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸುವಂತ ಕೇಳ್ಕೊತಾ ಇದ್ದೇನೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಗ್ರಾಮದ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂತ ಶ್ರೀ ಚಂದ್ರಪ್ಪ ಬಸಪ್ಪ ಮೇಟಿ ಇವರು ಸಹ ಈ ಒಂದು ಅತಿಥಿ ಸ್ಥಾನ ವಹಿಸುವಂತ ಕೇಳ್ಕೊತಾ ಇದ್ದೇನೆ. ಅವರು ಸಹ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಗ್ರಾಮದ ಗುರು ಹಿರಿಯರಾದಂತ ಶ್ರೀ ಸುರೇಶ್ ಬ ಕೋತಿನಿ ಇವರು ಸಹ ಒಂದು ಅತಿಥಿ ಸ್ಥಾನ ವಹಿಸುವಂತ ಕೇಳ್ಕೊತಾ ಇದ್ದೇನೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಗ್ರಾ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ಶೇಖವ್ವ ರಾ ವಾಲಿಕರ್ ಇವರು ಸಹ ಒಂದು ಅತಿಥಿ ಸ್ಥಾನ ವಹಿಸುವಂತೆ ಕೇಳ್ಕೊತಾ ಇದ್ದೇನೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನೀಯರು, ಹಾಲಿ ಸದಸ್ಯರಾದಂತಹ ಶ್ರೀಮತಿ ಈರಮ್ಮ ಈ ಕೋಟಿ ಇವರು ಸಹ ಒಂದು ಅತಿಥಿ ಸ್ಥಾನವನ್ನು ವಹಿಸುವಂತೆ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಾಲಿ ಸದಸ್ಯರಂತ ಶ್ರೀ ಗೂಳಪ್ಪ ಕರಬಸಪ್ಪ ಡೋಣಿ ಇವರು ಸಹ ಒಂದು ಈ ಕಾರ್ಯಕ್ರಮಕ್ಕೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಗ್ರಾಮದ ನಮ್ಮ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳಾದಂತ ದೊಂಡಯ್ಯ ಬಾಳಿಕಾಯಿ ಇವರು ಸಹ ಒಂದು ಈ ಹೊಸದಾಗಿ ಈ ಒಂದು ಅವರು ಸಹ ಈ ಒಂದು ಅತಿಥಿಯ ಸ್ಥಾನವನ್ನು ವಹಿಸ್ಕೋಬೇಕು. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ತರನಾಗಿ ನಮ್ಮ ಬಸವೇಶ್ವರ ಪ್ರೌಢಶಾಲೆಯ ಕನ್ನಡ ಶಿಕ್ಷಕರಾದಂತ ನಮ್ಮ ಗ್ರಾಮದ ಹಿರಿಯರಾದಂತ ಶ್ರೀ ಸಿ ಆರ್ ಪಾಟೀಲ್ ಗುರುಗಳು ಸಹ ಒಂದು ಅತಿಥಿ ಸ್ಥಾನವನ್ನು ವಹಿಸ್ಕೊಂತ ಕೇಳ್ಕೊತಾ ಇದ್ದೇನೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂತ ಶ್ರೀ ಪರಸಪ್ಪಣ್ಣ ಮಾದರ್ ಇವರು ಕೂಡ ಈ ಒಂದು ಅತಿಥಿ ಸ್ಥಾನವನ್ನು ವಹಿಸ್ಕೊಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಗ್ರಾಮದ ಹಿರಿಯರು ಹಾಗೂ ನಿವೃತ್ತ ದೈಹಿಕ ಶಿಕ್ಷಕರಾದಂತ ಶ್ರೀ ಮಲ್ಕಪ್ಪ ಬಿ ಮುತ್ತತ್ತಿ ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಅತಿಥಿ ಸ್ಥಾನವನ್ನು ವಹಿಸಬೇಕು. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ನಮ್ಮ ಗ್ರಾಮದ ಯುವಕರಾದಂತಹ ಹನುಮಂತ ವಾರಿ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅಂಗನವಾಡಿ ಕೇಂದ್ರದ ಅಂಗನವಾಡಿ ಕೇಂದ್ರ ಒಂದರದ ಕಾರ್ಯಕರ್ತೆಯರಾದಂತಹ ಶ್ರೀ ಮಮತಾಜ್ ಇವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿ ಸ್ಥಾನ ವಹಿಸ್ಕೋಬೇಕಂತ ಕೇಳ್ಕೊತೇನೆ. ಅಂಗನವಾಡಿ ಕೇಂದ್ರ ರೇಷ್ಮಾ ವಾಲಿಕ ಇವರು ಸಹ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸ್ಕೋಬೇಕು ಕೇಳ್ಕೊತಾ ಇದ್ದೇನೆ. ಅವರಿವರೇನಿದೆ ಗ್ರಾಮದ ಗುರು ಹಿರಿಯರು ಆಗಮಿಸಿದ್ದೀರಿ ಮತ್ತು ಶ್ರೀ ಬಸವೇಶ್ವರ ಪ್ರೌಢಶಾಲೆಯ ಎಲ್ಲ ವೃತ್ತಿ ಬಾಂಧವರು ಆಗಮಿಸಿದ್ದೀರಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ವೃತ್ತಿ ಬಾಂಧವರು ಆಗಮಿಸಿದ್ದೀರಿ. ಗ್ರಾಮದ ಯುವಕ ಯುವತಿಯರು ಎಲ್ಲರೂ ಆಗಮಿಸಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರನಾಗಿ ನಮ್ಮ ಬಸವೇಶ್ವರ ಪ್ರೌಢಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರಾರ್ಥನೆ ಗೀತೆಯನ್ನು ನಮ್ಮ ಬಸವೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಾದಂತ ತಾವು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಮುಂದಿನ ತಯಾರಿ. Hello hello.
ಇದೀಗ ಸ್ವಾಗತ ಗೀತೆಯನ್ನು ಹಾಡಿದಂತ ಮುದ್ದು ವಿದ್ಯಾರ್ಥಿನಿಯರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈಗ ಸ್ವಾಗತ ಗೀತೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಲೆಗುಬಾದ ಮಕ್ಕಳು.
ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಪುಣ್ಯದ ಕನ್ನಡ ಪುಣ್ಯದ ಬೆನೆಸಿ, ಪುಣ್ಯದ ಕನ್ನಡ ನಾಡಲಿ ಜನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ನಾಡಿನ ಭಾಗ್ಯವ ಮೆರೆಯಿಸಿರಿ, ನಾಡಿನ ಭಾಗ್ಯವ ಮೆರೆಯಿಸಿರಿ. ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಗಂಧದ ಬೀಡಿನ ಚಂದದ ನಾಡಲಿ, ಗಂಧದ ಬೀಡಿನ ಚಂದದ ನಾಡಲಿ, ಸುಂದರ ನದಿಗಳ ಸುಮಧುರ ಬೀಡಲಿ, ಸುಂದರ ನದಿಗಳ ಸುಮಧುರ ಬೀಡಲಿ, ಹಸುರಿನ ಕುಸುರಿನ ಕುಸುಮದ ಬೀಡಲಿ, ಹಸುರಿನ ಕುಸುರಿನ ಕುಸುಮದ ಬೀಡಲಿ, ಮೆರೆಯುವ ನಲ್ಮೆಯ ಹಿರಿಯರಿಗೆ, ಮೆರೆಯುವ ನಲ್ಮೆಯ ಹಿರಿಯರಿಗೆ, ಮೆರೆಯುವ ನಲ್ಮೆಯ ಹಿರಿಯರಿಗೆ ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಮನ್ಮಯ ಮನಕಾನಂದವ ನೀಡಲು ನವೆನ ಮನ್ನಿಸಿ ಬಂದಿಹ ಜನರೇ, ನಮ್ಮಯ ಮನಕಾನಂದವ ನೀಡಲು ಕರೆಯನ ಮನ್ನಿಸಿ ಬಂದಿಹ ಜನರೇ. ಸಭೆಯಲ್ಲಿ ಶೋಭಿಸಿ ರಸಿಕಾವೃಂದಕ್ಕೆ, ಸಭೆಯಲ್ಲಿ ಶೋಭಿಸಿ ರಸಿಕಾವೃಂದಕ್ಕೆ, ಸ್ವಾಗತ ಗೈವೆವು ನಾವಿಂದು, ಸ್ವಾಗತ ಗೈವೆವು ನಾವೆಂದು, ಸ್ವಾಗತ ಗೈವೆವು ನಾವಿಂದು. ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು. ಸ್ವಾಗತವು ಸುಸ್ವಾಗತವು, ನಲ್ಮೆಯ ಹಿರಿಯರೇ ನಿಮಗಿಂದು.
ಈಗ ಸ್ವಾಗತ ಗೀತೆಯನ್ನು ಹಾಡಿದಂತ ಮುದ್ದು ವಿದ್ಯಾರ್ಥಿನಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈಗ ಅಂಗನವಾಡಿ ಶಿಶುಗಳು ಒಂದು ಹಾಡವನ್ನು ಹಾಡ್ತಾ ಇದ್ದಾರೆ. ರುಕ್ಮಿಣಿ ಸುಣಗಾರ್ ಹಾಗೂ ಸುಷ್ಮಾ ಮಾಧವ್.
ಗಾಂಧಿ ಅಜ್ಜ ಗಾಂಧಿ ಅಜ್ಜನ ಕೋಡು ದೇಶಕ್ಕೆಲ್ಲ ಮೇಲು, ಆರೇ ನಮ್ಮ ತಂದೆ ಪರಮ ಪೂಜ್ಯ ಗಾಂಧಿ. ದೇಶಕ್ಕೆಲ್ಲ.
ಹಲೋ, ಇದೀಗ ಮುದ್ದು ಶಿಶುಗಳಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಾನ್ವಿ ಜಗದೀಶ್ ತೋಟದ ಇಂಗ್ಲಿಷ್ನಲ್ಲಿ ಭಾಷಣವನ್ನು ಮಾಡ್ತಾ ಇದ್ದಾಳೆ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ. ಸಾನ್ವಿ ತೋಟದ.
Good morning everyone. My name is Sanvi Total. Today is fifteenth August. We are celebrating our seventy-ninth Independence Day. I wish you all a very happy Independence Day. Is our national festival on this day. In nineteen forty-seven, India got freedom from British, British rule. Our great freedom fighters sacrificed their entire life of the freedom of our country. I am proud to be an Indian. I love and respect my country very much. Jai Hind, Jai Bharat.
Saanvi ತೋಟದ ಇವಳಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಈಗ ಒಂದನೇ ಮೂರನೇ ತರಗತಿ ವಿದ್ಯಾರ್ಥಿ ಸಮರ್ಥ್ ಬಲ್ಕುಂದಿ ಭಾಷಣವನ್ನು ಮಾಡ್ತಾ ಇದ್ದಾನೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮಗೆಲ್ಲ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತವು ಸ್ವತಂತ್ರವಾಯಿತು. ಇಂದು ಭಾರತದೆಲ್ಲೆಡೆ ರಾಷ್ಟ್ರೀಯ ಧ್ವಜವನ್ನು ಹಾರಿಸಿ ರಾಷ್ಟ್ರಗೀತೆಯನ್ನು ಹೇಳುತ್ತೇವೆ. ಈ ದಿನವು ಸ್ವಾತಂತ್ರ್ಯಕ್ಕೆ ಹೋರಾಡಿದ ಹೋರಾಟಗಾರರು ತ್ಯಾಗವನ್ನು ನೆನಪಿಸುವ ದಿನ ಆಗಿದೆ. ನಾನು ನನ್ನ ದೇಶವನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಮುದ್ದು ಹುಡುಗರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈಗ ಎರಡನೇ ತರಗತಿ ವಿದ್ಯಾರ್ಥಿಯಾದಂತ ಪ್ರಣವ್ ಸುತ್ತುಗೊಂಡಾರ್ ಇವರಿಂದ ಇಂಗ್ಲಿಷ್ನಲ್ಲಿ ಭಾಷಣ.
Good morning everyone. My name is Pranav Sutugunda. Today is fifteenth August. We are celebrating our seventy-ninth Independence Day. I wish you all a very happy Independence Day. Independence Day is our national festival. On this day in nineteen forty-seven, India got freedom fighter from British rule. I am proud to be an Indian. I love and respect my country very much. Jai Hind, Jai Bharat. Thank you.
ಈ ಪ್ರಣವ್ ಸುತ್ತಗೊಂಡವರ ವಿಶೇಷ ಚೇತನ ಮಗುಗಳಾಗಿದ್ದರಿಂದ ಆ ಮಗುವಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ರೇಣುಕಾ ಮಾದರ್ ನಾಲ್ಕನೇ ತರಗತಿ ವಿದ್ಯಾರ್ಥಿನಿಯಿಂದ ಭಾಷಣ.
ಸನ್ಮಾನ್ಯ ಶ್ರೀ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಊರಿನ ಗುರು ಹಿರಿಯರೇ, ಮೊದಲಿಗೆ ಎಲ್ಲರಿಗೂ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಮಹಾತ್ಮ ಗಾಂಧೀಜಿ, ನೆಹರು, ಭಗತ್ ಸಿಂಗ್, ರಾಜಾ ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹಲವಾರು ಹೋರಾಟಗಾರರು ತಮ್ಮ ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟರು ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಮಗುವಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಮೇಘಾ ಶೇಖಪ್ಪ ಮಾದರ್ ಎಂಟನೇ ತರಗತಿ ವಿದ್ಯಾರ್ಥಿನಿ ಹಿಂದಿಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಇಲ್ಲ, ಅಂಕಿತಾ ಮೇಟಿ ಹತ್ತನೇ ತರಗತಿ ವಿದ್ಯಾರ್ಥಿನಿ ಕನ್ನಡದಲ್ಲಿ ಭಾಷಣ.
ನಮಗಾಗಿ ಏನು ಮಾಡಬಹುದು ಎಂದು ಕೇಳಬೇಡಿ, ನಾವು ನಮ್ಮ ದೇಶಕ್ಕಾಗಿ ಏನು ಮಾಡಬಹುದು ಎಂದು ಹೇಳಿ ಎಂದು ಹೇಳುತ್ತಾ ಈ ಸುಂದರ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಊರಿನ ಗಣ್ಯಮಾನ್ಯರೇ, ನನ್ನ ನೆಚ್ಚಿನ ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಮೊದಲನೇದಾಗಿ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮ ದೇಶವು ವಿಶ್ವದಲ್ಲಿಯೇ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶಗಳಲ್ಲಿ ಮುಂಚೂಣಿಯಲ್ಲಿರುವ ದೇಶವಾಗಿದೆ. ನಮ್ಮ ದೇಶವು ವಿವಿಧ ಜಾತಿ, ಧರ್ಮ, ಸಂಸ್ಕೃತಿ ಮತ್ತು ನಂಬಿಕೆಗಳ ಮೇಲೆ ನಿಂತಿರುವಂತಹ ದೇಶವಾದರೂ ಎಲ್ಲರೂ ಒಟ್ಟಾಗಿ ವಾಸಿಸುವ ವೈವಿಧ್ಯಮಯ ದೇಶವಾಗಿದೆ. ನಮ್ಮ ದೇಶಕ್ಕೆ, ಭಾರತಕ್ಕೆ ಬ್ರಿಟಿಷರಿಂದ ಸುಲಭವಾಗಿ ಸ್ವತಂತ್ರ ಸಿಗಲಿಲ್ಲ. ಅದಕ್ಕಾಗಿ ಹಲವಾರು ವರ್ಷಗಳ ಕಾಲ ಹೋರಾಟವೇ ನಡೆದಿದೆ. ಕ್ರಿಸ್ತಶಕ ಹದಿನೇಳು ನೂರ ಐವತ್ತೇಳರಿಂದ ಹಿಡಿದು ಸುಮಾರು ಎರಡ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳುವಲ್ಲಿ ಯಶಸ್ವಿಯಾದರು. ಅಷ್ಟೇ ಅಲ್ಲದೆ ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡಿದರು. ಚಂದ್ರಶೇಖರ್ ಆಜಾದ್, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು ಹೀಗೆ ಮುಂತಾದ ಮಹಾನ್ ನಾಯಕರ ಮಾರ್ಗದರ್ಶನದಲ್ಲಿ ಇಡೀ ಭಾರತ ಜನತೆಯು ಹೋರಾಟದಲ್ಲಿ ಪಾಲ್ಗೊಂಡಿತು. ಒಂದು ಗುಂಪು ಹಿಂಸೆಯ ಮಾರ್ಗ ಹಿಡಿದರೆ ಇನ್ನೊಂದು ಗುಂಪು ಅಹಿಂಸೆ.
ಮಾರ್ಗ ಹಿಡಿದರು. ಆದರೆ ಇಬ್ಬರ ಗುರಿ ಒಂದೇ ಆಗಿತ್ತು. ಅದೇ ವಂದೇ ಮಾತರಂ ಎಂಬ ತತ್ವ ಸ್ವತಂತ್ರಗೊಳಿಸಿತು. ನಮ್ಮ ಕೊನೆಗೂ ಹೋರಾಟದಲ್ಲಿ ನಮ್ಮ ಭಾರತ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಸಿಕ್ಕಿತು. ಜಗತ್ತಿನಲ್ಲೇ ಗೌರವವನ್ನು ಸ್ಥಾನ ಪಡೆದ ಭಾರತ ದೇಶವಾಗಿದೆ. ಇಷ್ಟು ಹೇಳಿ ನನ್ನ ಭಾಷಣವನ್ನು ವಿರಾಮ ನೀಡುತ್ತೇನೆ. ಜೈ ಹಿಂದ್.
ಹತ್ತನೇ ತರಗತಿ ವಿದ್ಯಾರ್ಥಿನಿಯಾದಂತ ಅಂಕಿತಾ ಮೇಟಿ ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಐದನೇ ತರಗತಿ ವಿದ್ಯಾರ್ಥಿಯಾದಂತ ಸಂಗಪ್ಪ ಚನ್ನಬಸಪ್ಪ ತೋಟರಿಯವರಿಂದ ಭಾಷಣ.
ವೇದಿಕೆ ಮೇಲೆ ಆಸೀನರಾದಂಥ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ, ಗುರು ಮಾತೆಯರೇ ಹಾಗೂ ನನ್ನ ಸಹಪಾಠಿಗಳೇ. ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅವರು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸಿದರು. ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ ಗಾಂಧಿ. ಅವರ ತಂದೆ ಹೆಸರು ಕರಮಚಂದ ಗಾಂಧಿ. ಅವರ ತಾಯಿ ಹೆಸರು ಪುತ್ಲಿಬಾಯಿ. ಅವರ ಹೆಂಡತಿ ಹೆಸರು ಕಸ್ತೂರ್ಬಾ. ಗಾಂಧೀಜಿ ಅವರನ್ನು ರಾಷ್ಟ್ರಪಿತ ಎನ್ನುವರು. ಅವರು ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಶ್ರೇಷ್ಠರು. ಅವರು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು. ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಅವರು ನಾಥೂರಾಮ್ ಗೋಡ್ಸೆಯಿಂದ ಕೊಲ್ಲಲ್ಪಟ್ಟು ಕೊಲ್ಲಲ್ಪಟ್ಟರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ಇದೀಗ ಭಾಷಣವನ್ನು ಮಾಡಿದಂತ ಮುದ್ದು ವಿದ್ಯಾರ್ಥಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈಗ ಭಾರತಾಂಬೆ ನಿನ್ನ ಜನ್ಮದಿನ ಐದನೇ ತರಗತಿ ವಿದ್ಯಾರ್ಥಿನಿಯರಿಂದ ಈಗ ಸಾಮೂಹಿಕ ನೃತ್ಯ.